ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ವೀಣಾ ಪೂಜಾರಿ. ಇದು 1 PM news exclusive. ಇವತ್ತಿನ 1 PM news exclusive ನಲ್ಲಿ ಸಾಕಷ್ಟು ಸುದ್ದಿ ಇದೆ. ಅದರಲ್ಲಿ ಪ್ರಮುಖವಾಗಿ ದಿಗ್ಗಜ ನಾಯಕರ ಮುಖಾಮುಖಿಯಾಗಿದೆ. ಮುಖಾಮುಖಿ ಆಗಿದ್ದು ಮಾತ್ರ ಅಲ್ಲ, ಸ್ವಾರಸ್ಯಕರ ಮಾತುಕತೆಯೂ ಕೂಡ ಆಗಿದೆ. ಹಾಗಾದ್ರೆ ಏನ್ ಮಾತನಾಡಿದ್ರು, ಯಾವ ನಾಯಕರು ಅನ್ನೋದರ ಬಗ್ಗೆ ಮಾಹಿತಿ ಕೊಡ್ತೀವಿ. ಇದರ ಜೊತೆ ಜೊತೆಗೆ ರಾಜ್ಯ ರಾಜಕಾರಣದಲ್ಲಿ ಈಗ ಆಪರೇಷನ್ ಕಮಲ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. 100 ಕೋಟಿ ಆಫರ್ ವಿಚಾರ ಬಹಳ ಸದ್ದಾಗ್ತಾ ಇದೆ. ಏನದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಇದರ ಜೊತೆ ಜೊತೆಗೆ ಈಗ ರಾಜ್ಯದಲ್ಲಿ ಅನರ್ಹರಿಗೆ BPL card ಹೊಂದಿದಂತಹ ಅನರ್ಹರಿಗೆ ಈಗ APL card ಸಿಗ್ತಾ ಇರುವಂಥದ್ದು ಯಾಕಾಗಿ, ಏನೆಲ್ಲ ಡೆವಲಪ್ಮೆಂಟ್ಗಳು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಈಗ ಮೊದಲನೇದಾಗಿ ದಿಗ್ಗಜ ನಾಯಕರ ಮಾತುಕತೆ. ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ದಿಗ್ಗಜ ನಾಯಕರ ನಡುವೆ ಸ್ವಾರಸ್ಯಕರ ಮಾತುಕತೆ ನಡೆದಿದೆ. ರಮಣಶ್ರೀ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ದಿಗ್ಗಜ ನಾಯಕರ ಮುಖಾಮುಖಿ ಭೇಟಿಯಾಗತ್ತೆ. ಕೇಂದ್ರ ಸಚಿವ ಸೋಮಣ್ಣ ಹಾಗೂ ಸಿಎಂ ಸಿದ್ದರಾಮಯ್ಯ ಮಧ್ಯೆ ಮೂಡಾ ಚರ್ಚೆ ನಡೆಯುತ್ತೆ. ಈ ಸಂದರ್ಭದಲ್ಲಿ ಬಹಿರಂಗವಾಗಿ ಸಿಎಂಗೆ ಮಾತಿನಲ್ಲೇ ತಿವಿದಿದ್ದಾರೆ ಸೋಮಣ್ಣ. ಹಿಂದೆ ಕುತಂತ್ರ ಮಾಡೋದು ಗೊತ್ತಿಲ್ಲ, ಇದು ಸೋಮಣ್ಣ ಹೇಳ್ತಾರೆ. ಆವತ್ತೇ ಸೈಟ್ ವಾಪಸ್ ಮಾಡಿ ಅಂತ ಹೇಳಿದ್ದೆ, ಸಿಎಂ ಸಿದ್ದರಾಮಯ್ಯನವರಿಗೆ ಸಲಹೆ ಕೊಟ್ಟಿದ್ದೆ. ಈಗ ನೀವು ಸೈಟ್ ವಾಪಸ್ ಮಾಡಿದ್ದು ತಪ್ಪು ಅಂತ ಸೋಮಣ್ಣ ಸಿದ್ದರಾಮಯ್ಯನವ್ರ ಬಳಿ ಹೇಳ್ತಾರೆ. ಸದನದಲ್ಲಿ ಅಷ್ಟಲ್ಲ, ಇಷ್ಟು ಕೋಟಿ ಅಂತ ಯಾಕೆ ಹೇಳಿದ್ರಿ? ಸೋಮಣ್ಣನವರ ಪ್ರಶ್ನೆಗೆ ಉತ್ತರಿಸಲಾಗದೆ ಪೇಚಿಗೆ ಸಿಲುಕಿದ್ರು ಸಿಎಂ ಸಿದ್ದರಾಮಯ್ಯ ಈ ಸಂದರ್ಭದಲ್ಲಿ. ರಮಣಶ್ರೀ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ನಡೆದಂತಹ ಮಾತುಕತೆ ಇದು.
ಸಿದ್ದರಾಮಯ್ಯನವ್ರ ಬಗ್ಗೆ ನಾನು ಎದುರುಗಡೆ ಏನಿಲ್ಲ ಹೇಳೋನು. ಆಮೇಲೆ ನನಗೆ ಬೇರೆಯವ್ರಂಗೆ ಹೆದರ್ಸೋದು ಗೊತ್ತಿಲ್ಲ, ಹಿಂದಗಡೆ ಕುತಂತ್ರ ಮಾಡೋದು ಗೊತ್ತಿಲ್ಲ. ಮತ್ತು ಏನಾದ್ರು ಇದ್ದರೆ ಹಿಂಗಲ್ಲ ಹಿಂಗೆ ಅಂತ ಅದು ನನ್ನ ಮಾತು ಕೇಳಿದರೆ ಇವೆಲ್ಲ ಆಯ್ತಾನೆ ಇಲ್ಲ, ಇನ್ನೂ ಖುಷಿಯಾಗಿರುತ್ತೆ.
ಹೇಳ್ತಾವ್ರೆ.
ಏ ಸೊಂಬ್ರೆ ಅದೇ ಕಡೆ ಹೇಳ್ಬೇಡಿ ನೀವು, ನೀವು ನಾನು ಇಷ್ಟನೇ ಬಿಡೋದಿಲ್ಲ.
ಏ ಹೂ, ನೀನು ದೇವರಲ್ಲಿ ನಂಬಿಕೆ ಇಟ್ಕೊಂಡಿದ್ಯಾ? ನಾ ದೇವರಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ. ಒಂದೇ ಒಂದು ಅವ್ನು ಹೇಳಿರ್ತಕ್ಕಂಥದ್ದು ಸತ್ಯ ಆಗ್ಬಿಟ್ರೆ
ಒಂದು ನಿಮಿಷ ತಾಳಿ, ಒಂದು ನಿಮಿಷ ತಾಳಿ. ನಿಮ್ಗೆ ಏನು ಹೇಳ್ದೋ ನಾವು, ಅದು ಯಾವುದೋ ಒಂದು ಸಣ್ಣದು, ಅದನ್ನು ಅವತ್ತೇ ಸರೆಂಡರ್ ಮಾಡಿದರೆ ಎಷ್ಟು ಚೆನ್ನಾಗಿತ್ತು. ಅದೊಂದು ಯಾಕೆ ಮಾಡಿದ್ರಿ?
ನೋ
ಅದೊಂದೇ ನಮ್ಮಲ್ಲಿ ಇರೋದು, ಬಾಕಿ ತನಗೆ ಗೊತ್ತಿಲ್ಲ. ಅದೊಂದು ನೀವು ಸರಿ ಮಾಡಿದ್ರೆ ಇವೆಲ್ಲ ಇತ್ತಾ? ಪಾಪ ಪಾಪ. ಇಲ್ಲ, ಅದು ಮಾಡಿ ಸತಿ ಇತ್ತು. ಅದೇ ಕೆಲಸ ನೀವು ಅವತ್ತೇ ಮಾಡಿಸ್ಬಿಟ್ಟಿದ್ರೆ ಇನ್ನೂ ಹೈ ಕ್ಲಾಸ್ ಇದು. ನೀವೇ ಮಾಡಿ ತಪ್ಪು. ಔಷಧ ಯಾಕೆ ಹೇಳಿದ್ರಿ?
ಏ
ಇಷ್ಟು ಕೋಟಿ ಅಲ್ಲ ಅಷ್ಟು ಕೋಟಿ ಅಂತ ನೀವು ನಾವು ಹೇಳಿದ್ವು ನಿಮ್ಗೆ ಹೇಳೋಕ್ಕೆ.
ಏ ನೀನು ಕೂತ್ಕೊಳ್ದೇನೆ ಏನೇನೋ ಮಾತಾಡ್ತಾ ಇಲ್ಲ.
ನಾನೇ ನಿದ್ದ ಔಷಧಿ.
ಅಲ್ಲಪ್ಪ, ನಾನು ಹೇಳದ್ದೇನು ಅಂತಂದ್ರೆ,
ಸಿದ್ದರಾಮಯ್ಯನವ್ರ ಬಗ್ಗೆ ನಾನು ಎದುರುಗಡೆ ಏನಿಲ್ಲ ಹೇಳೋನು. ಆಮೇಲೆ ನನಗೆ ಬೇರೆಯವ್ರಂಗೆ ಹೆದರ್ಸೋದು ಗೊತ್ತಿಲ್ಲ, ಹಿಂದಗಡೆ ಕುತಂತ್ರ ಮಾಡೋದು ಗೊತ್ತಿಲ್ಲ. ಮತ್ತು ಏನಾದ್ರು ಇದ್ದರೆ ಹಿಂಗಲ್ಲ ಹಿಂಗೆ ಅಂತ. ಅದು ನನ್ನ ಮಾತು ಕೇಳಿದರೆ ಇವೆಲ್ಲ ಆಯ್ತಾನೆ ಇಲ್ಲ, ಇನ್ನೂ ಖುಷಿಯಾಗಿರುತ್ತೆ.
ಸುಳ್ಳು ಹೇಳ್ತಾವ್ರೆ.
ಏ ಸೊಂಬ್ರೆ ಅದೇ ಕಡೆ ಹೇಳ್ಬೇಡಿ ನೀವು, ನೀವು ನಾನು ಇಷ್ಟನೇ ಬಿಡೋದಿಲ್ಲ.
ಏ ಥೂ! ನೀನು ದೇವರಲ್ಲಿ ನಂಬಿಕೆ ಇಟ್ಕೊಂಡಿದ್ಯಾ? ನಾ ದೇವರಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ. ಒಂದೇ ಒಂದು ಅವ್ನು ಹೇಳಿರ್ತಕ್ಕಂಥದ್ದು ಸತ್ಯ ಆಗ್ಬಿಟ್ರೆ.
ಒಂದು ನಿಮಿಷ ತಾಳಿ, ಒಂದು ನಿಮಿಷ ತಾಳಿ. ನಿಮ್ಗೆ ಏನು ಹೇಳಿದ್ರು ನಾವು? ಅದು ಯಾವುದೋ ಒಂದು ಸಣ್ಣದು, ಅದನ್ನು ಅವತ್ತೇ ಸರೆಂಡರ್ ಮಾಡಿದರೆ ಎಷ್ಟು ಚೆನ್ನಾಗಿತ್ತು. ಅದೊಂದು ಯಾಕೆ ಮಾಡಿದ್ರಿ?
ನೋ
ಅದೊಂದೇ ನಮ್ಮಲ್ಲಿ ಇರೋದು, ಬಾಕಿ ತನಕ ಗೊತ್ತಿಲ್ಲ. ಅದೊಂದು ನೀವು ಸರಿ ಮಾಡಿದ್ರೆ ಇವೆಲ್ಲ ಇತ್ತಾ? ಪಾಪ ಪಾಪ ಇಲ್ಲ, ಅದು ಮಾಡಿ ಸತಿ ಅದೇ ಕೆಲಸ ನೀವು ಅವತ್ತೇ ಮಾಡಿಸ್ಬಿಟ್ಟಿದ್ರೆ ಇನ್ನೂ ಹೈ ಕ್ಲಾಸ್ ಇದು. ನೀವೇ ಮಾಡಿದ ತಪ್ಪು. ಔಷಧ ಯಾಕೆ ಹೇಳಿದ್ರಿ?
ಏ
ಇಷ್ಟು ಕೋಟಿ ಅಲ್ಲ ಅಷ್ಟು ಕೋಟಿ ಅಂತ ನೀವು ನಾವು ಹೇಳಿದ್ವು ನಿಮ್ಗೆ ಹೇಳೋಕ್ಕೆ.
ಏ ನೀನು ಅದಕ್ಕೆ ತಿಳ್ಕೊಳ್ದೇನೆ ಏನೇನೋ ಮಾತಾಡ್ತೀಯಲ್ಲ ನೀನು.
ನಾನೇ ನಿದ್ದ ಔಷಧಿ
ಅಲ್ಲಪ್ಪ, ನಾನು ಹೇಳದ್ದೇನು ಅಂತಂದ್ರೆ.
ಸಿದ್ದರಾಮಯ್ಯ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.